ಪ್ರೊಫೆಸರ್ ರಾಜೀವ್ ಗೌಡರ ಪರ ಮತಯಾಚಿಸಿದ ಡಿಕೆ ಮೋಹನ್ ಬಾಬು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡರ ಪರ ಇಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಕೆಆರ್ಪುರ ಕ್ಷೇತ್ರದ ವೇಚನಾಪುರ ವಾರ್ಡ್ನಲ್ಲಿ ಮತಯಾಚಿಸಿದರು. ಮುಖಂಡರಾದ ಸೈಯದ್ ಸಮೀಉಲ್ಲಾ ಖಾದ್ರಿ, ಮಾಜಿ ಪಾಲಿಕೆ ಸದಸ್ಯ ಬಂಡೆ ರಾಜಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಂ ಎಲ್ ಎ ಬಿಜೆಪಿಗೆ ಓಪನ್ ಆಗಿ ಮಾಡಿದ್ರು, ಇವ್ರು ಕಾಂಗ್ರೆಸ್ ಮಾಡೋದು. ಈಗ ನಾವು ಒಂದು ಬದಲಾವಣೆ ತಗೊಬರೋಣ ಅಂತ ಕಾಂಗ್ರೆಸ್ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದು ಕೆಲಸ ಮಾಡ್ತಾ ಇದ್ದೀನಿ.
ಹಾ, ಹೇಳಿದ್ರಿ ಇವತ್ತು ರ್ಯಾಲಿ ಯಾವ ತರ ಆಯ್ತು ಏನು?
ನಾನು ಇಲ್ಲಿ ಕೆಂಪೇಗೌಡ ಚರ್ಚಿಂದ ಹಿಡಿದು ಆಚಿಂದ ಹಿಡಿದು ವಿಜ್ಞಾಪುರ ಐವತ್ತೊಂದು ವಾರ್ಡ್ ನಂಬರ್ ಐವತ್ತೊಂದು ಎಲ್ಲ ಇವತ್ತು ರ್ಯಾಲಿ ಮಾಡಿದ್ದೇನೆ. ಜೊತೆಗೆ ನಮಗೆ ಮೋಹನ್ ಬಾಬುನು ಜೊತೆಗಿದ್ರು. ಎಲ್ಲ ಸೇರಿ ಜನಗಳು ಒಳ್ಳೆ ಅಭಿಮಾನ ಕೊಡ್ತಾ ಇದ್ದಾರೆ. ಇದೆಲ್ಲ ಕಾಂಗ್ರೆಸ್ ನಾವು ಓಟ್ ಹಾಕ್ತೀನಿ ಅಂತ ಜನಗಳು ಹೇಳ್ತಾ ಇದ್ದಾರೆ. ಎಲ್ಲಿ ಕೇಳಿದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಜನಗಳು ಹೇಳ್ತಾ ಇದ್ದಾರೆ. ನಾನು ಜನಗಳ ಹತ್ರ ಕೇಳ್ಕೊಳೋದು ಅಂದ್ರೆ ಕಾಂಗ್ರೆಸ್ ಬಟನ್ ಒತ್ತಿ ಕಾಂಗ್ರೆಸ್ ಗೆಲ್ಸಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ.
ಇವತ್ತು ವಿಜಯಪುರ ವಾರ್ಡಲ್ಲಿ ನಾವು ಪಾದಯಾತ್ರೆಯ ಮೂಲಕವಾಗಿ ಇವತ್ತು ದಿವಸ ಪ್ರಚಾರವನ್ನು ಪ್ರಾರಂಭವನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳು ಈಗಾಗಲೇ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಪ್ರಚಾರ ಪ್ರಾರಂಭ ಆಗಿದೆ. ಆದರೆ ಇವತ್ತು ನಮ್ಮ ಕ್ಯಾಂಡಿಡೇಟ್ ಸ್ವಲ್ಪ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವ್ರು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾನೇ ಇವತ್ತು ಈ ಪ್ರಚಾರ ಸಭೆಯನ್ನ ಮುಂದುವರಿಸ್ಕೊಂಡು ಹೋಗಿದ್ದೀನಿ. ಇವತ್ತು ನಾವು ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಬೆಂಬಲವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೂಚಿಸ್ತಾ ಇದ್ದಾರೆ. ನಾವೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಎಷ್ಟು ಜನ ಹೊರಗಡೆ ಬಂದು ಈ ತರ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ ನಮಗೂ ಸ್ವಲ್ಪ ಅನುಮಾನ ಇತ್ತು. ಆದ್ರೆ ಇವತ್ತಿನ ದಿವಸ ಬಂದು ನೋಡ್ತಾ ಇದ್ರೆ ಜನ ಇವತ್ತು ಅವ್ರಿಗೆ ಎಷ್ಟು ನಂಬಿಕೆ ಬಂದಿದೆ ಕಾಂಗ್ರೆಸ್ ಪಕ್ಷದ ಮೇಲೆ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಮೇಲೆ. ಯಾಕೆಂತ ಹೇಳಿದ್ರೆ ಪ್ರತಿ ಮನೆಗೂ ಇವತ್ತಿನ ದಿವಸ ಸರ್ಕಾರದ ಸವಲತ್ತುಗಳು ತಲುಪಿದೆ. ಹಾಗಾಗಿ ಜನ ಬಹಳ ಇವತ್ತಿನ ದಿವಸ ಸಂತೋಷ ಪಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಭಿಮಾನ ಕೂಡ ಇವತ್ತಿನ ದಿವಸ ಸಾಕಷ್ಟು ಬೆಳೆದಿದೆ. ಹಾಗಾಗಿ ಬಹುಶಃ ಬರುವಂತ ಈ ಏನು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಬಹಳ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ.